ನಿನ್ನೆಯಿಂದ ಫೋನ್ ಮಾಡಿಲ್ಲ, ಮಾಡೋಣ ಫೋನ್.
ಹಲೋ.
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 ಹಲೋ, ಏಮ್ಮ ನಾಳೆ ಫೋನ್ ಮಾಡ್ತೀನಿ ಅಂತ ಫೋನೇ ಮಾಡಿಲ್ಲ.
ಸುಮ್ಮನೆ ಮಾಡಿಲ್ಲ.
ಸರಿ ಬಿಡು, ಆಯ್ತಾ ಆಯ್ತಾ ಊಟ?
ಇಲ್ಲ, ಮಾಡಿಲ್ಲ.
ಯಾಕಮ್ಮ?
ನನ್ನ ಇಷ್ಟ.
ಸರಿ ಇನ್ನು ಬಿಡು, ಈಗ ಹೆಂಗೋ ನಿಮ್ಮ ಆಫೀಸ್ ಹತ್ರ ಬರ್ತೀನಿ ನಾನು. ಈಗ ಶಿಫ್ಟ್ ಮುಗೀತಲ್ಲ ನಿನಗೆ, ಇಬ್ಬರು ಸೇರಿ ಊಟಕ್ಕೆ ಹೋಗೋಣ ಆಯ್ತಾ?
ಬೇಡ, ನಂಗೆ ಕೆಲಸ ಇದೆ, ನಾನು ಮನೆಗೆ ಹೋಗ್ಬೇಕು.
ಹಾಂ, ಯಾಕೆ ಹಂಗೆ ಮಾತಾಡ್ತಿದ್ಯಾ? ಸ್ವಲ್ಪ ಆರಾಮಾಗಿ ಮಾತಾಡು.
ನಂಗೆ ಮಾತಾಡಕ್ ಬರೋದೇ ಹಿಂಗೆ.
Flashback.
ಯಾರನ್ನ ಕೇಳಿ ಟ್ರಿಪ್ ಹೋದೆ?
ನಮ್ಮಪ್ಪನ.
ಇದೆಯಲ್ಲಪ್ಪ ಹುಡುಗಿ ಜೊತೆ ಅದು.
ಏನೆಲ್ಲ ಗ್ರೂಪ್ ಫ್ರೆಂಡ್ಸ್ ಕಣೆ, ಎಲ್ಲ ನಾವೆಲ್ಲ ಗ್ರೂಪ್ ತೆಗೆಸ್ಕೊಂಡ್ವಿ, ಹಾಕಿದ್ದೆ.
ಗ್ರೂಪ್ ಫೋಟೋ ಓಕೆ, ಅದೇನು ಇದು ನೀವಿಬ್ಬರೇ ಸಪ್ರೇಟಾಗಿ ತೆಗ್ಸ್ಕೊಂಡು ಹಾಕಿರೋದು?
ಹ್ಞೂ ಸರಿ ಬಿಡಮ್ಮ, ಮಾತಾಡೋಕೆ ಇಷ್ಟ ಇಲ್ಲ ಅನ್ಸುತ್ತೆ, ಮೂಡಿಲ್ಲ, ಆಮೇಲೆ ನಾನೇ ಮಾಡ್ತೀನಿ.
ಸರಿ, ಬಾಯ್.
Five minutes later.
ನಿಂಗೆ ಸ್ವಲ್ಪನೂ ಗೊತ್ತಾಗಲ್ಲಲ್ಲ, ನಾನು ಸಿಟ್ಟು ಮಾಡ್ಕೊಂಡು ಕಾಲ್ ಕಟ್ ಮಾಡಿದ್ರು ನಿಂಗೆ ವಾಪಸ್ ಮಾಡ್ಬೇಕಂತ ಅನ್ಸಲ್ಲ.
ಹಲೋ.
ಸ್ವಲ್ಪನೂ ನಿಂಗೆ ಕೇರೇ ಇಲ್ಲ ನನ್ನ ಮೇಲೆ, ಸುಮ್ಮನೆ ಡವ್ ಮಾಡ್ತೀಯ ನೀನು.
ಇಲ್ಲ, ನೀ ಕರೆಕ್ಟಾಗಿ ಮಾತಾಡಿಲ್ಲಮ್ಮ. ಸೊ ಸುಮ್ಮನೆ ಮಾತಾಡ್ತಿರ್ಲಿಲ್ಲ, ಅದ್ರಲ್ಲಿ ಬೇರೆ ಕೋಪ ಆಗಿದ್ದೆ. ಸುಮ್ಮನೆ ಯಾಕೆ ಮಾ ಇದು ಮಾಡಿ ಇದು ಮಾಡಿ ಬೇಜಾರಾಗೋದು ಅಂತೇಳಿ ಸುಮ್ಮನೆ ಇದ್ದೆ ನಾನು.
ಹ್ಞೂ ಆಯ್ತು, ಸರಿ ಬಿಡು. ಎಲ್ಲಿದ್ಯಾ?
ಮನೆ.
ಕರ್ಕೊಂಡು ಹೋಗಿ ಬರ್ತೀನಿ ಅಂತಂದೆ.
ನೀನೇ ಹೇಳ್ದೆ ಮನೆಗೆ ಹೋಗ್ಬೇಕು, ಕೆಲಸ ಇದೆ ಅಂತ ಹೋಗ್ಬೇಕು ಆಚೆಗಡೆ ಅಂತಂದೆ.
ಎಷ್ಟು ದಿನ ಆಯಿತು ಅಷ್ಟೇನಾ ನನ್ನ ಅರ್ಥ ಮಾಡ್ಕೊಂಡಿರೋದು ನೀನು?
ಅಯ್ಯೋ ಸರಿ.
ನೀನು ಬಾ, ಆಫೀಸ್ ಹತ್ರ ಬಾ, ಇನ್ನು ಮೂವತ್ತು ನಿಮಿಷದಲ್ಲಿ ಇಲ್ಲಿರು.
ಏ ನಾನು ನೀನು ಬೇಡ ಅಂತ ಹೇಳಿದ್ಕೆ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತಿದ್ದೀನಿ.
ಹ್ಞೂ ಆಯ್ತು ಸರ್, ಹೋಗಿ ಹೋಗಿ. ನಿಮಗೆ ನನಗಿಂತ ನಿಮ್ಮ ಫ್ರೆಂಡೇ ಹೆಚ್ಚು, ಅವರೇ ಇಂಪಾರ್ಟೆಂಟು. ಆಯ್ತು, ಹೋಗಿ ಬನ್ನಿ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ನಾ ಫಸ್ಟ್ ನಾನು ನಿನ್ನೆ ತಾನೇ ಕೇಳಿದ್ದು, ನೀನು ಕೆಲಸ ಇದೆ ಮನೆಗೆ ಹೋಗ್ಬೇಕು ಅಂದಿದ್ಮೇಲೆ ನಾನು ಅವನ ಹತ್ರ ಕೇಳಿದ್ದಲ್ವ.
ಸರಿ ಆಯ್ತು, ನಿಂಗೆ ಅವರೇ ಇಂಪಾರ್ಟೆಂಟ್ ಅಂತ ಗೊತ್ತಾಯಿತು. ಸರಿ ಹೋಗಿ ಬಾ, ಬಾಯ್. ಇನ್ಯಾವತ್ತೂ ಕಾಲ್ ಮಾಡಬೇಡ ನನಗೆ.
ಮಾ ಸುಮ್ಮನೆ ಹೋಗ್ಲಿ, ಬರ್ತೀನಿ ನಾನು. ಈಗೇನು ಬರಬೇಕಲ್ಲ, ಜಗಳ ಆಡಬೇಡ, ಸುಮ್ಮನೆ ಇನ್ನೊಂದು ಇಪ್ಪತ್ತು ನಿಮಿಷದಲ್ಲಿ ಬರ್ತೀನಿ ಆಯಿತಾ?
ಬರಬೇಡ, ನಾನು ಕಾಲು ಮಾಡಬೇಡ, ನೀನು ಬರಲೂ ಬೇಡ, ಬಾಯ್.
ಸರಿ, ಆಚೆ ಇರು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.